ಮೊದಲೇದು ಹಲಾಲು ಮುಕ್ತ ಯುಗಾದಿ ಮತ್ತು ಶ್ರೀರಾಮನವಮಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾನು ಹಿಂದೂಗಳಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಯಾರು ಗೋಹಂತಕರಿದ್ದಾರೆ, ಗೋಭಕ್ಷಕರಿದ್ದಾರೆ, ಅವರ ಜೊತೆಗೆ ವ್ಯಾಪಾರ ವ್ಯವಹಾರವನ್ನು ಮಾಡದೆ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಯಾರು ದೇವಸ್ಥಾನವನ್ನು ಭಗ್ನ ಮಾಡುವಂಥವರಿದ್ದಾರೆ ಅಂಥವ್ರ ಜೊತೆಗೆ ವ್ಯಾಪಾರವನ್ನು ಮಾಡಬಾರ್ದು. ಹೂವು, ಹಣ್ಣು, ತರಕಾರಿ ಈ ವಸ್ತುಗಳ ಮೇಲೆ ಉಗುಳುತ್ತಾರೆ, ಮೂತ್ರ ಮಾಡ್ತಾರೆ. ಸೊ ಇಂಥವರ ಜೊತೆಗೆ ವ್ಯಾಪಾರ ಮಾಡಬೇಡಿ ಅಂತನ್ನುವಂಥದ್ದು ನಾನು ಹಿಂದೂಗಳಿಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಲವ್ ಜಿಹಾದ್ ಈ ಪ್ರೇಮ ಪ್ರೀತಿಯ ಹೆಸರಿನಲ್ಲಿ ಮೋಸ ಮಾಡಿ, ಮತಾಂತರ ಮಾಡಿ ಅವರನ್ನ ಕುಲಗೆಡಿಸುವಂಥ ಒಂದು ವ್ಯವಸ್ಥೆ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂಥ ಮುಸ್ಲಿಂ ಗೂಂಡಾಗಳ ಜೊತೆಗೆ ವ್ಯಾಪಾರ ವ್ಯವಹಾರವನ್ನು ಮಾಡಬೇಡಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇಡೀ ದೇಶದಲ್ಲಿ ವಕ್ಫ್ ಹೆಸರಿನಲ್ಲಿ ರೈತರನ್ನ ಲೂಟಿ ಮಾಡ್ತಾ ಇರುವಂಥ ಈ ಯಾರ್ಯಾರಿದ್ದಾರೆ ಅವರ ಜೊತೆಗೆ ವ್ಯಾಪಾರ ವ್ಯವಹಾರವನ್ನ ಮಾಡಬಾರದು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸೊ ಟೋಟಲ್ ಹಿಂದೂಗಳ ಯುಗಾದಿ ಮತ್ತು ರಾಮನವಮಿ ಶಾಸ್ತ್ರೋಕ್ತ ಇದೆ, ವೈಜ್ಞಾನಿಕವಾಗಿದೆ. ಸೊ ಹಲಾಲ್ ಇದು ಅವೈಜ್ಞಾನಿಕ. ಹಲಾಲ್ ಇಸ್ಲಾಮಿಕ್ ಸಂಬಂಧಪಟ್ಟದ್ದು, ನಮಗೇನು ಸಂಬಂಧ ಅಲ್ಲ ಅದು. ಇಸ್ಲಾಂ ಮಾತ್ರ ಅದನ್ನು ಅನುಸರಿಸಲಿ. ನಾನು ಹಲಾಲ್ ವಿರೋಧಿ ಅಲ್ಲ, ನಮಗೆ ಬೇಡ ಅದು. ನಮ್ಮ ಮೇಲೆ ಯಾಕೆ ಹಾಕ್ತಾ ಇದ್ದಾರೆ? ಹಿಂದೂಗಳ ಮೇಲೆ ಯಾಕೆ ಹಾಕ್ತಾ ಇದ್ದಾರೆ? ಹಿಂದೂಗಳನ್ನ ಇವತ್ತು ಹಲಾಲ್ ಮೂಲಕ ಇಸ್ಲಾಮಿದ ಕೆಟ್ಟ ಪರಂಪರೆಯನ್ನ ಯಾಕೆ ಹಾಕ್ತಾ ಇದ್ದಾರೆ? ಸೊ ಆ ಹಿನ್ನೆಲೆಯಲ್ಲಿ ಶುದ್ಧವಾದಂಥ, ಶಾಸ್ತ್ರೋಕ್ತವಾದಂಥ, ವೈಜ್ಞಾನಿಕವಾದಂಥ ಯುಗಾದಿ ಹೊಸ ವರ್ಷವನ್ನ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾನು ನಮ್ಮ ಹಿಂದೂ ಸಮಾಜಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನೀವು ಹಲಾಲದ ಸಂಬಂಧಪಟ್ಟ ದೇವಸ್ಥಾನವನ್ನ ಭಗ್ನ ಮಾಡುವಂಥವ್ರ ಜೊತೆಗೆ, ಗೋಹಂತಕ ಗೋಭಕ್ಷಕರ ಜೊತೆಗೆ ಏನಾದರೂ ನೀವು ವ್ಯಾಪಾರ ವ್ಯವಹಾರವನ್ನು ಮಾಡಿದರೆ ದೇಶದ್ರೋಹಿಗಳಾಗ್ತೀರಿ, ಧರ್ಮದ್ರೋಹಿಗಳಾಗ್ತೀರಿ, ಶಾಸ್ತ್ರದ್ರೋಹಿಗಳಾಗ್ತೀರಿ ಅಂತನ್ನುವಂಥದ್ದು ನಾನು ಹಿಂದೂಗಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ.
ಸೊ ಇದರಲ್ಲಿ ಕಟ್ಟುನಿಟ್ಟಾಗಿ ಹಲಾಲ ಮುಕ್ತ ಹೊಸ ವರ್ಷದ ಯುಗಾದಿ ಮತ್ತು ರಾಮನವಮಿಯನ್ನು ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ನಾನು ಹಿಂದೂಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಸೊ ಇದು ಒಂದು ವಿಷಯ. ಎರಡನೇದು, ಇತ್ತೀಚೆಗೆ ಇಡೀ ದೇಶದಲ್ಲಿ ಔರಂಗಜೇಬನ ವೈಭವೀಕರಣ, ಜಯ ಜಯಕಾರ ಮತ್ತು ಅವನೊಬ್ಬ ಹೀರೋ ಮಾದರಿಯಲ್ಲಿ ಈ ದೇಶದ ಮುಸ್ಲಿಂ ಗೂಂಡಾಗಳು ಅವರನ್ನ ಮೆರೆಸ್ತಾ ಇದ್ದಾರೆ. ಔರಂಗಜೇಬ್ ಒಬ್ಬ ಮತಾಂಧ, ಔರಂಗಜೇಬ್ ಒಬ್ಬ ನೀಚ, ಔರಂಗಜೇಬ್ ದೇಶದ್ರೋಹಿ, ಔರಂಗಜೇಬ್ ಆಕ್ರಮಕ, ಲೂಟಿಕೋರ್. ಅಂಥವನನ್ನ ಈ ದೇಶದಲ್ಲಿ ಹುಟ್ಟಿ ಈ ದೇಶದ ಅನ್ನ ತಿಂದಂತ ನಮಕ್ ಹರಾಮಿ ಮುಸ್ಲಿಮರು ವೈಭವೀಕರಣ ಮಾಡ್ತಾ ಇರುವಂತಹದ್ದು, ಕಟೌಟ್ ಹಾಕ್ತಾ ಇರುವಂತಹದ್ದು, ಇದು ದೇಶದ್ರೋಹಿಗೆ ಸಮಾನವಾದ. ಔರಂಗಜೇಬ್ ಸಿಖ್ಖರ ಗುರು ಗುರು ತೇಗ ಬಹದ್ದೂರನ್ನ ಕ್ರೌರ್ಯವಾಗಿ ಕೊಂದಂಥ ವ್ಯಕ್ತಿ. ಛತ್ರಪತಿ ಶಿವಾಜಿಯ ಮಗ ಛತ್ರಪತಿ ಸಂಭಾಜಿಯನ್ನ 38 ಪೀಸ್ ಮಾಡಿದಂಥ ಔರಂಗಜೇಬ್ 5,000ಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಒಡೆದು ಮಸೀದಿ ಮಾಡಿದಂಥ ಔರಂಗಜೇಬ್ ಇಡೀ ದೇಶದಲ್ಲಿ ಕಾಶಿ ವಿಶ್ವನಾಥ್ ಹಿಂದೂಗಳಿಗೆ ಆರಾಧ್ಯ ದೇವ ಕಾಶಿ ವಿಶ್ವನಾಥನ್ನ ದೇವಸ್ಥಾನವನ್ನು ಒಡೆದಂತ ಅತ್ಯಂತ ಮತಾಂಧ ಔರಂಗಜೇಬ್. ಸೊ ಇಂಥ ಕ್ರೂರಿಯನ್ನ, ದೇಶದ್ರೋಹಿಯನ್ನ ಈ ದೇಶದ ಮುಸ್ಲಿಮರು ಔರಂಗಜೇಬ್ ಜಿಂದಾಬಾದ್, ಔರಂಗಜೇಬ್ ಜಯ ಜಯಕಾರ ಹೇಳುವಂತಹ ಮಾನಸಿಕತೆ ನಿರ್ಮಾಣ ಆಗ್ತಾ ಇದೆ. ಇದು ದೇಶಕ್ಕೆ ಅಪಾಯಕಾರಿಯಾದ. ಅವರು ಔರಂಗಜೇಬನ ಒಬ್ಬ ಕ್ರೂರಿನ ಇವತ್ತು ಆ ಮಾನಸಿಕತೆ, ಅದರ ಅರ್ಥನೇ ಯಾರು ಅದು ಕಟೌಟು ಜಯ ಜಯಕಾರ ಹೀರೋ ಮಾದರಿಯಲ್ಲಿ ಮಾನಿಸ್ತಾ ಇದ್ದಾರೆ, ದೇಶದ್ರೋಹಿಗಳ ಕೇಸ್ ಹಾಕಿ ಒತ್ತು ಜೈಲಿಗೆ ಹಾಕಬೇಕು ಅಂತನ್ನುವಂಥದ್ದು ಆಗ್ರಹ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದರೂ ಆದರೆ ಕಾಂಗ್ರೆಸ್ ಸರ್ಕಾರ ಅವರನ್ನೇನಾದರೂ ಮತ್ತೆ ಓಲೈಸುವಂತ, ಕಾನೂನಿನ ಮೂಲಕ ಬಚಾವ್ ಮಾಡುವಂತ ಪ್ರಕ್ರಿಯೆ ಮಾಡಿದ್ರೆ ಹಿಂದೂ ಸಮಾಜ ಬೀದಿಗಿಳಿದು ನಾವು ಉತ್ತರ ಕೊಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಅದು ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ದೆಹಲಿ ಇರ್ಬೋದು, ಎಲ್ಲ ಕಡೆಗೆ ಅವ್ರು ಮಾಡ್ತಾ ಇರುವಂಥ ಈ ಜಯ ಜಯಕಾರ ನಿಲ್ಲಿಸಬೇಕು. ಭಾರತೀಯ ಮುಸ್ಲಿಮರಿದ್ದೀರಿ ನೀವು, ಔರಂಗಜೇಬನ ವಂಶಜರ ಅಲ್ಲ ಅನ್ನುವಂಥ ತಿಳ್ಕೊಂಡು ಈ ದೇಶದಲ್ಲಿ ದೇಶಭಕ್ತಿಯ ಮೂಲಕ ಬದುಕಬೇಕು ವಿನಃ ದೇಶದ್ರೋಹಿಗಳ ಜೊತೆಗೆ ಜಯ ಜಯಕಾರ ಹೇಳುವಂಥದ್ದು ನಿಲ್ಲಿಸಬೇಕು ಅಂತನ್ನುವಂಥದ್ದು ಹೇಳ್ತಾರೆ. ಇದು ಇನ್ನು ಮೂರನೇದು ಮತ್ತು ಕೊನೆಯದು, ಲಕ್ಷ್ಮಿ ಅನ್ನುವಂಥ ಒಬ್ಬ ಮಹಿಳೆ, ಕಾರಜ್ಗಾ ಊರು. ಅವಳು ಗಂಡನ್ ಬಿಟ್ಟು ಡೈವರ್ಸ್ ಆಗಿ 6 ವರ್ಷ ಆಯಿತು. ಒಂದು ಫೈನಾನ್ಸ್ ಕಂಪ್ನಿಯಲ್ಲಿ.